ಹೆಕ್ಟೇರ್ ತೋಟಗಾರಿಕೆ ಬೆಳೆ ಇತ್ತು. 21-22ರಲ್ಲಿ 21 ಲಕ್ಷ ಹೆಕ್ಟೇರ್ಗೆ ಏರಿಕೆಯಾಗಿದೆ. ವರ್ಷದಿಂದ ವರ್ಷಕ್ಕೆ ಕೃಷಿ ಬೆಳೆಗಳ ಬದಲಾಗಿ ತೋಟಗಾರಿಕೆ ಬೆಳೆಗಳಿಗೆ ಗಣನೀಯವಾಗಿ ಏರಿಕೆಯಾಗುತ್ತಿದೆ. ಉದಾಹರಣೆಗೆ ಅಡಿಕೆ ಬೆಳೆಯಲ್ಲಿ 2005-06ರಲ್ಲಿ 2 ಲಕ್ಷ ಇದ್ದ ವಿಸ್ತೀರ್ಣ ಇದೀಗ ಸುಮಾರು 7 ಲಕ್ಷ ಹೆಕ್ಟೇರ್ಗೆ ಏರಿಕೆಯಾಗಿದೆ. ಈ ರೀತಿ ತೋಟಗಾರಿಕೆ ವಿಸ್ತೀರ್ಣ ಆಗ್ತಾ ಇದ್ರೆ ಆಹಾರ ಪದಾರ್ಥ ಬೆಳೀತಕ್ಕಂಥ ವಿಸ್ತೀರ್ಣ ಭೌಗೋಳಿಕವಾಗಿ ಬಹಳಷ್ಟು ಕಡಿಮೆ ಆಗ್ತಾ ಇದೆ ಅಧ್ಯಕ್ಷರೇ. ಅದಕ್ಕೋಸ್ಕರ ಕೃಷಿ ಗಣತಿ ಮುಖ್ಯವಾಗಿ ಆಗಲೇಬೇಕು ಅಧ್ಯಕ್ಷರೇ. ಬೆಳೆ ಬದಲಾವಣೆಯ ಸೂಚಕ, ಆಹಾರ ಭದ್ರತೆಗೆ ಆಹಾರ ಬೆಳೆಗಳ ವಿಸ್ತೀರ್ಣ ಅವಶ್ಯಕತೆ, ಕೃಷಿ ಅರಣ್ಯೀಕರಣ, ನಗರಗಳ ಬೆಳವಣಿಗೆಯಿಂದ ಕೃಷಿ ಭೂಮಿ ಪರಿವರ್ತಿತವಾಗುತ್ತಿರುವುದು ಈ ರೀತಿಯಾಗಿದೆ ಅಧ್ಯಕ್ಷರೇ. ಒಟ್ಟಾರೆಯಾಗಿ ಕೃಷಿ ಬೆಳೆಗಳ ವಿಸ್ತೀರ್ಣ ವರ್ಷದಿಂದ ವರ್ಷಕ್ಕೆ ಕಡಿಮೆಯಾಗುತ್ತಿರುವುದು ಒಂದು ಕಡೆಯಾದರೆ, ಜನಸಂಖ್ಯೆ ಏರಿಕೆ ಹಾಗೂ ಆಹಾರದ ಬೇಡಿಕೆ ಹೆಚ್ಚಾಗಿರುವುದು ಮತ್ತೊಂದು ಕಡೆ. ಈ ಎಲ್ಲ ಅಂಶಗಳ ಬಗ್ಗೆ ಮಾಹಿತಿ ಪಡೆದು ಯೋಜನೆ ರೂಪಿಸಬೇಕಾದರೆ ಕೃಷಿ ಗಣತಿ ಅತಿ ಮುಖ್ಯ ಪಾತ್ರ ವಹಿಸಬೇಕಾಗುತ್ತೆ ಎಂಬುದನ್ನು ನಾನು ಸರ್ಕಾರದ ಗಮನಕ್ಕೆ ತರುತ್ತೇನೆ ಅಧ್ಯಕ್ಷರೇ. ಕೃಷಿ ತಾಂತ್ರಿಕ ವರ್ಗಾವಣೆ ಅಧ್ಯಕ್ಷರೇ, ಕೃಷಿ ತಾಂತ್ರಿಕ ವರ್ಗಾವಣೆ ಇತ್ತೀಚಿನ ದಿನಗಳಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಆಗುತ್ತಿಲ್ಲ ಅಂದರೆ ತಪ್ಪಾಗುವುದಿಲ್ಲ. ಹಿಂದೆ ಕೃಷಿ ಇಲಾಖೆಯ ಅಧಿಕಾರಿಗಳು ಪ್ರಾತ್ಯಕ್ಷಿತೆ, ಕ್ಷೇತ್ರೋತ್ಸವ ಎಲ್ಲ ಕಾರ್ಯಕ್ರಮಗಳನ್ನ ಪ್ರತಿಯೊಬ್ಬ ರೈತನ ಸಂಪರ್ಕವನ್ನ ಇಟ್ಕೊಂಡು ಕೃಷಿ ಇಲಾಖೆ ಅಧಿಕಾರಿಗಳು ಎಲ್ಲ ರೈತರನ್ನ ಒಂದ್ ಕಡೆ ಸೇರಿಸಿ ಕ್ಷೇತ್ರೋತ್ಸವವನ್ನು ಮಾಡ್ತಾ ಇದ್ರು ಅಧ್ಯಕ್ಷರೇ. ನಾನು ಕೂಡ ಆ ಕ್ಷೇತ್ರೋತ್ಸವವನ್ನು ಮಾಡಬೇಕಾದ್ರೆ ಅಂದಿನ ಅಧಿಕಾರಿಗಳು, ನಾನು ಪ್ರಗತಿಪರ ರೈತ ಆಗ್ಬೇಕಾದ್ರೆ ಅಧಿಕಾರಿಗಳು ಬಂದು ನಮ್ಮ ತೋಟದಲ್ಲಿ ಪ್ರತಿಯೊಬ್ಬರು ಕೂಡ ವಾರಕ್ಕೊಂದ್ಸಾರಿ ಭೇಟಿ ಮಾಡಿ ಬೆಳೆಗಳಿಗೆ ಕ್ರಿಮಿನಾಶಕ ಇರ್ಬೋದು, ಗೊಬ್ಬರ ಹಾಕ್ತಕ್ಕಂಥದ್ದು ಇರ್ಬೋದು, ಹೊಸ ಹೊಸ ತಳಿಗಳನ್ನ ತಂದು ಇಂಟ್ರೊಡ್ಯೂಸ್ ಮಾಡಿ ನಮಗೆ ಬಳಸ್ತಾ ಇದ್ರು ಅಧ್ಯಕ್ಷರೇ. ಆದ್ರೆ ಇವತ್ತು ಅದು ಕಾಣ್ತಾ ಇಲ್ಲ. ಕೃಷಿ ಇಲಾಖೆಯಲ್ಲಿ ಅಧಿಕಾರಿಗಳ ಕೊರತೆ ಇದೆ ಅಧ್ಯಕ್ಷರೇ. ಇವತ್ತು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸರ್ಕಾರದಿಂದ ಕೊಡ್ತಕ್ಕಂಥ ಉಪಕರಣಗಳನ್ನು ಮಾತ್ರ ಕೊಟ್ಕೊಂಡು ಒಬ್ಬರಿಗೋ ಇಬ್ಬರಿಗೋ ರೈತರು ಮಾತ್ರ ಕೊಟ್ಕೊಂಡು ಇದ್ದಾರೆ. ಎಲ್ಲೂ ಕೂಡ ಅಧಿಕಾರಿಗಳು ಹುದ್ದೆ ಇಲ್ಲ ಅಧ್ಯಕ್ಷ. ಇವತ್ತು ರೈತರು ಬಹುತೇಕರು ಮೊಬೈಲ್ ಬಳಸ್ತಾರೆ ಅಧ್ಯಕ್ಷ. ಕೃಷಿ ಮತ್ತು ಕೃಷಿಗೆ ಸಂಬಂಧಿಸಿದ ತಂತ್ರಜ್ಞಾನ ಮಾಹಿತಿಯನ್ನ ನೇರವಾಗಿ ಮೊಬೈಲ್ ಮೂಲಕ ರೈತರಿಗೆ ಸುಲಭವಾಗಿ ತಲುಪಿಸಬಹುದು. ಇದಕ್ಕೆ ಸಂಬಂಧಿಸಿದ ಮಾಹಿತಿ ತಂತ್ರಜ್ಞಾನ ತಜ್ಞರನ್ನು ಬಳಸಿಕೊಂಡು ಕ್ರಮ ವಹಿಸಬಹುದು. ಪ್ಯಾರಾ 34ರಲ್ಲಿ ತಾವು ಡಿಜಿಟಲ್ ಕೃಷಿ ಸೇವಾ ಕೇಂದ್ರ ಸ್ಥಾಪಿಸುವುದಾಗಿ ಹೇಳಿದ್ದೀರಿ. ಆದರೆ ಈವರೆಗೂ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಕೃಷಿ ಅಧಿಕಾರಿಗಳು ಬಹಳಷ್ಟು ಹುದ್ದೆ ಖಾಲಿ ಇದ್ದು, ಪ್ರಸ್ತುತ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಿಸಿರುವ ಸಿಬ್ಬಂದಿಗಳಿಗೆ ತಾಂತ್ರಿಕತೆ, ಕೃಷಿ ಬಗ್ಗೆ ಅನುಭವ ಇಲ್ಲದೆ ಇರ್ತಕ್ಕಂಥವ್ರು ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಕೃಷಿ ಸಚಿವರೇ ಹೇಳ್ತಾರೆ ಅಧ್ಯಕ್ಷರೇ, 60% ಸಿಬ್ಬಂದಿ ಕೊರತೆ ಇದೆ ಅಂತಕ್ಕಂಥದ್ದನ್ನ ಕೃಷಿ ಸಚಿವರ ಹೇಳಿಕೆಯನ್ನು ತಮ್ಮ ಗಮನಕ್ಕೆ ತರಬಯಸ್ತೇನೆ ಅಧ್ಯಕ್ಷರೇ. ರಾಜ್ಯದಲ್ಲಿ ಪ್ರಪ್ರಥಮ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ 1963ರಲ್ಲಿ ಪ್ರಾರಂಭವಾದಾಗ 2 ಕೃಷಿ ಕಾಲೇಜುಗಳು, ಒಂದು ಪಶುಸಂಗೋಪನಾ ಕಾಲೇಜು ಜೊತೆ ಕೆಲವು ಸಂಶೋಧನಾ ಕೇಂದ್ರಗಳು ಸೇರಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ರಾಜ್ಯದಲ್ಲಿ ಹಾಗೂ ರಾಷ್ಟ್ರದಲ್ಲಿ ಹಸಿರು ಕ್ರಾಂತಿಯಾಗಲು ಮುಖ್ಯ ಕೊಡುಗೆಯನ್ನು ಕೊಟ್ಟಿದ್ದು ಪ್ರತಿಯೊಬ್ಬರೂ ಕೂಡ ಸ್ಮರಿಸಿಕೊಳ್ಳುವಂತಹದ್ದು. ತದನಂತರ 86ರಿಂದ ಇಲ್ಲಿಯವರೆಗೆ ಒಟ್ಟು 6 ವಿಶ್ವವಿದ್ಯಾಲಯಗಳು ಪ್ರಾರಂಭ ಮಾಡಿದ್ದು, ಈ ಎಲ್ಲ ವಿದ್ಯಾಲಯಗಳ ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿ ಈಗ 43 ವಿವಿಧ ಕಾಲೇಜುಗಳು ಪ್ರಾರಂಭವಾಗಿದ್ದಾವೆ ಅಧ್ಯಕ್ಷರೇ. ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ ಚಾಮರಾಜನಗರದಲ್ಲೇ ಕೃಷಿ ಕಾಲೇಜಿದೆ. ಶಾಶ್ವತವಾದಂಥ ಅಧಿಕಾರಿಗಳು, ಪರ್ಮನೆಂಟ್ ಅಧಿಕಾರಿಗಳೇ ಇಲ್ಲದೆ ಕಾಲೇಜ್ ನಡೀತಾ ಇದೆ ಅಧ್ಯಕ್ಷರೇ. ವಿಶ್ವವಿದ್ಯಾಲಯಗಳನ್ನೇ ಮುಚ್ಚಬೇಕು ಅಂತ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೃಷಿ ಕಾಲೇಜನ್ನು ಕೂಡ ಹೊಸ ಹೊಸ ಕಾಲೇಜುಗಳ ವಿಶ್ವವಿದ್ಯಾಲಯಗಳನ್ನ ತೆರೆಸ್ತಕ್ಕಂಥದ್ದು ಎಷ್ಟು ಸರಿ ಅಧ್ಯಕ್ಷರೇ? ಇರ್ತಕ್ಕಂಥ ವಿಶ್ವವಿದ್ಯಾಲಯಗಳಾಗಲಿ ಆ ಕೃಷಿ ಕಾಲೇಜುಗಳನ್ನಾಗಿ ಸಶಕ್ತಗೊಳಿಸ್ತಕ್ಕಂಥದ್ದು ತುಂಬಾ ಅವಶ್ಯಕತೆ ಇದೆ. ಕಾಲೇಜ್ ಮಾಡುವಾಗ ಘೋಷಣೆ ಮಾಡಿಬಿಟ್ಟು ಸಿಬ್ಬಂದಿಗಳೇ ಇಲ್ಲದೆ ವಿಶ್ವವಿದ್ಯಾಲಯ ನಡೆಸ್ತಕ್ಕಂಥ ಹೇಗೆ ಸಾಧ್ಯ? ಇದೆಲ್ಲವನ್ನು ಕೂಡ ನಾವು ನೋಡಬೇಕಾಗಿದೆ ಅಧ್ಯಕ್ಷರೇ. ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಯವ್ರ ಜಿಲ್ಲೆನೇ ಚಾಮರಾಜನಗರ ಜಿಲ್ಲೆ, ಅವರೇ ಪ್ರಾರಂಭ ಮಾಡಿದ್ದಾರೆ. ಅಧಿಕಾರಿಗಳು, ಶಾಶ್ವತವಾದಂಥ ಅಧಿಕಾರಿಗಳು ಕೂಡ ಅಲ್ಲಿ ಇಲ್ಲ, ಡೀನ್ ಸಹ ನೇಮಕ ಮಾಡಿಲ್ಲ. ಈ ನಿಟ್ಟಿನಲ್ಲಿ ವಾಸ್ತವಾಂಶ ಏನಂದ್ರೆ ಕೂಡಲೇ ಈ ಹುದ್ದೆಗಳನ್ನು ಭರ್ತಿ ಮಾಡಿ ಹಾಲಿ ಇರುವ ವಿಶ್ವವಿದ್ಯಾಲಯಗಳಿಗೆ ಶಕ್ತಿಯುತ ಮಾಡಲು ಕ್ರಮ ಕೈಗೊಳ್ಳಬೇಕಾಗಿ ಸರ್ಕಾರಕ್ಕೆ ಮನವಿ ಮಾಡುತ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮಲ್ಲಿ ದನಗಳು ಎತ್ತುಗಳು ಸಾಕ್ತಕ್ಕಂಥ ಕಡಿಮೆ ಆಗಿದೆ, ನಿಮಗೆ ಗೊತ್ತಿರೋ ರೀತಿ. ಅದಕ್ಕೋಸ್ಕರ ನಾನೇ ಕಳೆದ ಬಾರಿ ಇದೇ ಸದನದಲ್ಲಿ ಹಿಂದೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಬೆಲೆ ಬಾಳುವ ಕೃಷಿ ಯಂತ್ರೋಪಕರಣಗಳನ್ನು ಖರೀದಿಸಲು ಅನಾನುಕೂಲವಾಗಿದ್ದು, ಅವರ ಅನುಕೂಲಕ್ಕೆ ಬಾಡಿಗೆ ಆಧಾರದ ಮೇಲೆ ಕೃಷಿ ಯಂತ್ರೋಪಕರಣಗಳನ್ನು ನೀಡಲು ಕೃಷಿ ಯಂತ್ರಧಾರೆ ಸೇವಾ ಕೇಂದ್ರಗಳ ಅಗತ್ಯದ ಬಗ್ಗೆ ಕೃಷ್ಣ ಬೈರೇಗೌಡರ ಗಮನ ಸೆಳೆದಿದ್ದೆ. ಅಂದಿನ ಕೃಷಿ ಸಚಿವರಾಗಿದ್ದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಇಡೀ ರಾಜ್ಯದಲ್ಲಿ ಹಂತ ಹಂತವಾಗಿ ಕೃಷಿ ಯಂತ್ರಧಾರ ಸೇವಾ ಕೇಂದ್ರಗಳನ್ನು ಕಸ್ಟಮರ್ ಹೈರಿಂಗ್ ಸೆಂಟರ್ ತೆರೆಯಲು ಹೆಚ್ಚಿನ ಮುತುವರ್ಜಿ ವಹಿಸಿ ನಿಜಕ್ಕೂ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಅಧ್ಯಕ್ಷರೇ. ಆದರೆ ಅವರು ಅಧ್ಯಕ್ಷರೇ 750 ಈ ರೀತಿ ಕೃಷಿ ಯಂತ್ರಧಾರ ಸೇವಾ ಕೇಂದ್ರಗಳನ್ನ ತೆರೆದಿದ್ರು ಅಧ್ಯಕ್ಷರೇ. 50ರಿಂದ 75 ಲಕ್ಷ ಒಂದೊಂದು ಸೆಂಟರ್ ಕೊಡ್ತಾ ಇದ್ರು. 375 ಕೋಟಿ ಖರ್ಚು ಮಾಡಿ ಮಾಡಿದ್ರು ಅಧ್ಯಕ್ಷ. ಇವತ್ತೆಲ್ಲ ಕಡೆ ಮುಚ್ಚಿದಾವೆ ಅಧ್ಯಕ್ಷರೇ. ಬಾಡಿಗೆ ಕೃಷಿ ಯಂತ್ರೋಪಕರಣಗಳು ಸಿಗ್ತಾ ಇಲ್ಲ ಅಧ್ಯಕ್ಷರೇ. ಕೆಲವು ಕಡೆ ಕೆಟ್ಟು ನಿಂತಿದ್ದಾವೆ, ನಡೀತಾ ಇಲ್ಲ ಅಧ್ಯಕ್ಷರೇ. ಇದರಿಂದ ಇವತ್ತು ಮತ್ತೊಂದು ಕೃಷಿ ಯಂತ್ರಧಾರೆ ಆ ಶಕ್ತಿಯುತವಾಗಿ ಮಾಡಬೇಕು, ರೈತರಿಗೆ ಫೋನ್ ಮಾಡಿದ ಕೂಡಲೇ ಬಾಡಿಗೆಗೆ ಸಿಗ್ತಕ್ಕಂಥ ಅವಕಾಶ ಆಗಬೇಕು ಅಂತಕ್ಕಂಥ ಮನವಿನ ಮಾಡ್ತೀನಿ ಅಧ್ಯಕ್ಷರೇ.